ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋ ನೋಡಿ, ಬಾಣಂತಿಯರ ಕುಪ್ಪಡಿಗೆ. ಹಳ್ಳಿ ಶೈಲಿಯಲ್ಲಿ ಕುಪ್ಪಡಿಗೆಯನ್ನು ಯಾವ ಥರ ಹಾಕ್ತಾರೆ, ಯಾವ ಥರ ಕಾಯಿಸ್ಕೋತಾರೆ ಅಂತ ಇದು ಒಂದು ಬಾಣಂತಿಯರ ಒಂದು ತಿಳ್ಕೊಳ್ಬೇಕಾದ ವಿಷಯ ನೋಡಿ. ಹಳ್ಳಿ ಶೈಲಿಯಲ್ಲಿ ಯಾವ ರೀತಿಯಾಗಿ ಕುಪ್ಪಡಿಗೆಯನ್ನು ಹಾಕ್ತಾರೆ ಅನ್ನೋದು ನೋಡಿ ಈ ವಿಡಿಯೋಲಿ ನಿಮಗೆ ಶೇರ್ ಮಾಡ್ಕೋತಿದ್ದೀನಿ. ಕುಳ್ಳುಗಳಿಂದ ಅಂದರೆ ಒಂದು ಸಗಣಿ ಮುಖಾಂತರ ಕುಳ್ಳುಗಳನ್ನು ಮಾಡಿರುತ್ತಾರೆ. ಇಲ್ಲಿದ್ದಾವೆ ನೋಡಿ ಕುಳ್ಳುಗಳೆಂದರೆ ಈ ಥರದ್ದು ಈ ಕುಳ್ಳುಗಳು. ಇಲ್ಲಿ ಕೈಲೇ ಸ್ವಲ್ಪ ಇದನ್ನು ಕುಳ್ಳು ಹಿಡ್ಕೊಂಡು ಬೆಂಕಿನ ಇದನ್ನು ಮಾಡ್ತಿದ್ದಾರಲ್ಲ, ಇವು ಕುಳ್ಳುಗಳು. ಇವುಗಳನ್ನು ಹಾಕಿ ಒಂದು ಬಾಣಂತಿಯರ ಬೆಂಕಿಯನ್ನು ಕಾಯಿಸ್ಕೊಲಿಕ್ಕೆ ಬೆಂಕಿಯನ್ನು ತಯಾರು ಮಾಡ್ತಾರೆ ನೋಡಿ. ಮೊದಲು ಸ್ವಲ್ಪ ಕೆಂಡಗಳನ್ನು ತೆಗೆದುಕೊಂಡು ಈ ಥರ ಮೇಲೆಲ್ಲ ಒಂದೊಂದು ಪೀಸ್ ಪೀಸ್ ಮಾಡಿಕೊಂಡು ಒಂದು ಕುಪ್ಪಡಿಗೆಯ ಕುಳ್ಳು. ಈ ಕುಪ್ಪಡಿಗೆ ಅಂದರೆ ಬುಟ್ಟಿಗೆ ಕುಪ್ಪಡಿಗೆ ಅಂತಾರೆ. ಅದನ್ನು ಕುಳ್ಳುಗಳ ಹಾಕಿ ಮಾಡಿದರೆ ಅದನ್ನು ಕುಪ್ಪಡಿಗೆ ಅಂತ, ಬಾಣಂತಿಯರ ಕುಪ್ಪಡಿಗೆ ಅಂತ ಹೇಳ್ತಾರೆ ನೋಡಿ. ಒಂದೊಂದಾಗಿ ಮುರಿದುಕೊಂಡು ಅದು ಯಾವ ರೀತಿ ಹಾಕ್ತಾರೆ ನೋಡಿ. ಮತ್ತು ಇಲ್ಲಿ ಏನು ಯೂಸ್ ಮಾಡಿದ್ದಾರೆ ಅಂದರೆ ಲಡ್ಡುಗಳನ್ನು ತಗೊಂಡಿದ್ದಾರೆ. ಅಂದರೆ ಮೆಕ್ಕೆಜೋಳದ ಒಂದು ವೇಸ್ಟ್ ಇರ್ತೇವಲ್ಲ, ಅವುಗಳನ್ನು ಬೆಂಕಿ ಇರಲಿ, ಜಾಸ್ತಿ ಹೊತ್ತು ಇರಲಿ ಅನ್ನೋ ಕಾರಣಕ್ಕೆ ಕೆಲವೊಂದಿಷ್ಟು ಲಡ್ಡುಗಳನ್ನು ಹಾಕ್ತಾರೆ ಮತ್ತು ಕುಪ್ಪಡಿಗೆಗೆ ಕುಳ್ಳುಗಳನ್ನು ಹಾಕಿದ್ದಾರೆ ನೋಡಿ. ನಾನು ಒಂದು ವಿಡಿಯೋದಲ್ಲಿ ಕುಳ್ಳುಗಳನ್ನು ಯಾವ ರೀತಿ ಮಾಡ್ತಾರೆ ಅಂತ ಹಾಕಿದ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಇವುಗಳನ್ನು ಸಗಣಿಯಿಂದ ತಟ್ಟಿ ಒಂದು ಬಿಸಿಲಿನ ಬಿಸಿಲಿನ ಟೈಮಲ್ಲಿ ಹಾಕಿರ್ತಾರೆ. ಅವು ಒಣಗಿದ್ವು ಅಂದರೆ ಈ ಥರ ಆಗ್ತವೆ. ಅವುಗಳನ್ನು ಮತ್ತೆ ಹೊಳಸಿ ಹಾಕೋದು ಅದೆಲ್ಲ ಮಾಡ್ತಿರ್ತಾರೆ. ಅದು ಒಂದು ವಿಡಿಯೋ ಇದೆ, ಅದನ್ನು ಮಾಡ್ತೀನಿ ನಾನು. ಕುಳ್ಳುಗಳನ್ನು, ಬಾಣಂತಿಯರ ಕುಳ್ಳುಗಳನ್ನು, ಕುಪ್ಪಡಿಗೆಯನ್ನು ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ನೋಡಿ ಎಷ್ಟೊಂದು ಅವರು ಸಡನ್ನಾಗಿ ಒಮ್ಮೆಗೆ ಎಲ್ಲ ಹಾಕಲಿಲ್ಲ, ಒಂದೊಂದಾಗೆ ಒಂದೊಂದಾಗೆ ಜೋಡಣೆ ಟೈಪ್ ಮಾಡ್ತಿದ್ದಾರೆ ನೋಡಿ. ಯಾವ ಥರ ಮಾಡ್ತಿದ್ದಾರೆ ಅಂದರೆ ಹಳ್ಳೀಲಿ ಇದೇ ಥರ ಕುಪ್ಪಡಿಗೆ ನೋಡಿ. ಇವಾಗಿನ ಕಾಲದಲ್ಲಾದರೂ ಕುಪ್ಪಡಿಗೆ ಇದೇ ಥರನೇ ಹಾಕ್ತಿದ್ದಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಸ್ವಲ್ಪ ಬೆಂಕಿಯನ್ನು ತೆಗೆದುಕೊಂಡು ಕಾಲು ಕೈಗಳನ್ನೆಲ್ಲ ಕಾಸ್ಕೊಂಡು ಬಿಟ್ಬಿಡ್ತಾರೆ. ಬಟ್ ಹಳ್ಳಿ ಶೈಲಿಯಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ಇನ್ನೂ ಇದೇ ಪದ್ಧತಿ ನೋಡಿ. ಒಂದು ಒಳ್ಳೆಯ ಪದ್ಧತಿ ಅಂತಲೂ ಹೇಳ್ಬೋದು. ಯಾವ ಥರ ಒಂದೊಂದಾಗಿ ಮೊದಲು ಮುರಿದು ಹಾಕಿದರು ಕುಳ್ಳುಗಳನ್ನು, ಈಗ ನೋಡಿ ಸ್ವಲ್ಪ ಪೂರ ಪೂರ ಒಂದೊಂದಾಗೆ ಇಡಿಯದಾಗೆ ಇಟ್ಟಿದ್ದಾರೆ ನೋಡಿ.
ಇದು ಒಂದು ಬುಟ್ಟಿಯನ್ನು, ಒಂದು ಕಬ್ಬಿಣದ ಬುಟ್ಟಿ ನೋಡಿ ಇದು. ಅದರಲ್ಲಿ ಮತ್ತು ಒಂದು ತವಾ ಅಂತೀವಲ್ಲ ನಾವು, ಚಪಾತಿ ರೊಟ್ಟಿ ಮಾಡಲಿಕ್ಕೆ ಯೂಸ್ ಮಾಡೋ ಒಂದು ತವಾ. ಅಂದರೆ ಹಳೇದು ಆದರೂ ನಡೆಯುತ್ತೆ. ಹಳೇದನ್ನು ಅದರೊಳಗೆ ಇಟ್ಟು ಮತ್ತು ಅದನ್ನು ಆ ಥರ ಇಟ್ಟಿದ್ದಾರೆ ನೋಡಿ. ಇದು ಇವಾಗ ಈ ಥರ ಹೊತ್ಕೋತೈತಿ, ಹೊಗೆ ಎದ್ದು ಹೊಗೆ ಎದ್ದು ತಾನೇ ಗಾಳಿಗೆ ಸ್ವಲ್ಪ ಮನೆ ಹೊರಗಡೆ ಇಟ್ಟಿರ್ತಾರೆ ನೋಡಿ, ಇದನ್ನು ಯಾವ ಥರ ಇಟ್ಟಿರ್ತಾರೆ ಅನ್ನೋದು. ಈ ಥರ ಎಲ್ಲ ಬೆಂಕಿ ಹತ್ಕೋಬೇಕು ಪೂರ ಎಲ್ಲ ಕುಳ್ಳುಗಳು ಮತ್ತು ಲಡ್ಡು ಹಾಕಿರ್ತಾರಲ್ಲ, ಅವೆಲ್ಲವೂ ಏನಾಗಬೇಕಂದ್ರೆ ಹೊತ್ತಬೇಕು, ಹತ್ತಿ ಉರಿಬೇಕು. ಬೆಂಕಿ ನೋಡಿ ಯಾವ ಥರ ಹತ್ತಿ ಉರಿತಿದೆ ಅನ್ನೋದು. ಅಂದರೆ ಸ್ವಲ್ಪ ಏನಾದರೂ ಉಳ್ಕೊಂಡಿದ್ರೆ ಹೊಗೆ ಬರಲಿಕ್ಕೆ ಚೈ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲದೂ ಗಾಳಿ ಮುಖಾಂತರ ಫುಲ್ ಹತ್ಕೋತೈತಿ ನೋಡಿ. ಇದು ಕೆಂಡವಾದ ನಂತರ ಒಂದು ಮಹಿಳೆಯರ ಅಂದ್ರೆ ಬಾಣಂತಿಯರ ಒಂದು ಕೈ ಕಾಲುಗಳನ್ನು ಮೈಗಳನ್ನು ಒಂದು ಕಾಯಿಸಿಕೊಂಡು ಬೆಚ್ಚನೆಯಾಗಿ ಇಟ್ಟುಕೊಳ್ಳಬೇಕು ನೋಡಿ. ಯಾವ ರೀತಿ ಅಂದರೆ ಫುಲ್ ಸುಡ್ತಿರಬೇಕು, ಅಂದರೆ ಬೆಚ್ಚಗೆ ಬೆವರು ಬರೆಯುವವರೆಗೂ ನಾವು ಇದನ್ನು ಕಾಯಿಸ್ಕೋಬೇಕು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಹಾಕಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ವಿಡಿಯೋಗಳನ್ನು ಹಾಕ್ತಿರ್ತೀವಿ. ಧನ್ಯವಾದಗಳು.